ಈ ಬೆಂಗಳೂರಿನಲ್ಲಿ BMTC ಬಸ್ಸನ್ನು ಕಿಲ್ಲರ್ BMTC ಅಂತ ಕರೆಯೋದು ಮಾಮೂಲಿಯಾಗಿದೆ. ಕಾರಣ, BMTC ಬಸ್ಸುಗಳು ಓಡಾಡುವ ರೀತಿ, BMTC ಡ್ರೈವರ್ಗಳು ಅದನ್ನು ಓಡಿಸುವ ರೀತಿ, ಇನ್ನು BMTC ಬಸ್ಸುಗಳ ಸ್ಥಿತಿ ಗತಿ. ಈ ಕಾರಣದಿಂದ ಅದು ಕಿಲ್ಲರ್ BMTC ಆಗಿ ಪರಿವರ್ತನೆಯಾಗಿದೆ. ಹಾಗಂತ ಎಲ್ಲ ಚಾಲಕರು ಹಾಗೆ ಓಡಿಸುತ್ತಾರೆ ಅಂತಲ್ಲ, ಒಂದಿಷ್ಟು ಮಂದಿ ಒಳ್ಳೆಯ ಚಾಲಕರು ಕೂಡ BMTCಯಲ್ಲಿ ಇದ್ದೇ ಇದ್ದಾರೆ. ಬೆಂಗಳೂರಿನ BMTCಯ ಕತೆ ಈಗ ಯಾಕೆ ಅಂದರೆ, ಮಂಗಳೂರಿನಲ್ಲಿ ಇದಕ್ಕಿಂತ ಭಿನ್ನವಾದ ಘಟನೆಗಳು ಪದೇ ಪದೇ ನಡೆಯಲಾರಂಭಿಸಿದೆ. ಇದಕ್ಕೊಂದು ಶಾಶ್ವತ ಕ್ರಮವನ್ನು ಕೈಗೊಳ್ಳುವ ಅಧಿಕಾರ ಪೊಲೀಸ್ ಇಲಾಖೆ ಮತ್ತು ಸಾರಿಗೆ ಇಲಾಖೆಗೆ ಇದ್ದರೂ ಕೂಡ ಅದ್ಯಾಕೆ ಅದು ಕೈಚೆಲ್ಲಿ ಕೂತಿದೆಯೋ ಗೊತ್ತಿಲ್ಲ. ನಿಮಗೆಲ್ಲರಿಗೂ ಕೂಡ ನೆನಪಿರಬಹುದು, ಕೆಲ ತಿಂಗಳ ಹಿಂದೆ ಮಂಗಳೂರಿನ ಖಾಸಗಿ ಬಸ್ಸೊಂದರ ಕಂಡಕ್ಟರ್ ಅದೇ ಬಸ್ಸಿನಡಿಗೆ ಬಿದ್ದು ಮೃತಪಟ್ಟಿದ್ರು. ಬಸ್ಸು ಚಲಿಸುತ್ತಿರುವ ಸಂದರ್ಭದಲ್ಲಿ ಮುಂದಿನ ಬಾಗಿಲಿನಲ್ಲಿ ನಿಂತಿದ್ದ ಅವರು ಬಸ್ಸು ಏಕಾಏಕಿ ಬ್ರೇಕ್ ಹಾಕಿದಾಗ ರಸ್ತೆಗೆ ಬಿದ್ದರು. ಅವರ ಮೇಲೆಯೇ ಅದೇ ಬಸ್ಸಿನ ಹಿಂಬದಿಯ ಟೈರು ಹಾದು ಹೋಗಿತ್ತು. ಈ ಪ್ರಕರಣವನ್ನು ಗಂಭೀರವಾಗಿ ಪರಿಗಣಿಸಿದ ಆಗ ಇದ್ದಂತಹ ಪೊಲೀಸ್ ಇಲಾಖೆಯ ಮುಖ್ಯಸ್ಥರು ಮಂಗಳೂರಿನಲ್ಲಿ ಓಡಾಡುವ ಎಲ್ಲ ಖಾಸಗಿ ಬಸ್ಸುಗಳು ಕೂಡ ಡೋರನ್ನು ಹೊಂದಿರಬೇಕು, ಅವುಗಳಿಗೆ ಬಾಗಿಲುಗಳನ್ನು ಅಳವಡಿಸಬೇಕು ಅಂತ ಕಟ್ಟುನಿಟ್ಟಿನ ಸೂಚನೆಯನ್ನು ಕೊಟ್ಟಿದ್ರು. ಅದಕ್ಕೊಂದು ಡೆಡ್ಲೈನ್ ಕೂಡ ಕೊಟ್ಟಿದ್ರು. ಆ ಡೆಡ್ಲೈನ್ ಮುಗಿದು ಅದೆಷ್ಟೋ ತಿಂಗಳು ಕಳೆದು ಹೋಗಿದೆ. ಬಸ್ಸುಗಳಿಗೆ ಬಾಗಿಲು ಹಾಕುವ ಕೆಲಸ ಮಾತ್ರ ಆರಂಭವಾಗಲೇ ಇಲ್ಲ. ಅದ್ಯಾವ ಲಾಬಿಗೆ ಈ ಇಲಾಖೆಗಳು ಮಣಿದಿದೆಯೋ ಗೊತ್ತಿಲ್ಲ. ಈ ಘಟನೆಯ ನಂತರ ಪುತ್ತೂರಿನಲ್ಲಿ ವಿದ್ಯಾರ್ಥಿಯೊಬ್ಬ ಬಸ್ಸಿನಿಂದ ಬಿದ್ದು ಗಾಯಗೊಂಡ ಘಟನೆ ನಡೆಯಿತು. ಮೊನ್ನೆ ಮೊನ್ನೆ ಚಲಿಸುತ್ತಿರುವ ಬಸ್ಸಿನಲ್ಲೇ ಮಹಿಳೆಯೊಬ್ಬರು ಹೊರಗೆ ಎಸೆಯಲ್ಪಟ್ಟು ಮೃತಪಟ್ಟ ಘಟನೆಯೂ ನಡೆಯಿತು. ಇದಕ್ಕೆಲ್ಲ ಕಾರಣ ಆ ಬಸ್ಸುಗಳಿಗೆ ಬಾಗಿಲು ಇಲ್ಲದಿರುವಂಥದ್ದು. ಬಸ್ಸುಗಳು ನಿಲ್ದಾಣದಿಂದ ಹೊರಟ ತಕ್ಷಣ ಆ ಬಾಗಿಲುಗಳನ್ನು ಮುಚ್ಚುವ ಪ್ರಕ್ರಿಯೆ ನಡೆಯಬೇಕು. ಆದರೆ ಮಂಗಳೂರಿನ ಬಸ್ಸುಗಳಿಗೆ ಯಾವ ನಿಯಮಗಳು ಕೂಡ ಅನ್ವಯಿಸುವುದಿಲ್ಲ. ಮಂಗಳೂರಿನ ಬಸ್ಸುಗಳಿಗೆ ಅನ್ವಯಿಸೋದು ಒಂದೇ ನಿಯಮ, ಅದು ವೇಗ. ಕನಿಷ್ಠ ಪಕ್ಷ ಸಾರಿಗೆ ಸಚಿವರಾದರೂ ಈ ಬಗ್ಗೆ ಗಮನ ಹರಿಸ್ತಾರಾ ಅನ್ನುವಂಥದ್ದು ನನ್ನ ಪ್ರಶ್ನೆ. ಅಥವಾ ಅವರು ಕೂಡ ಈ ಲಾಬಿಗೆ ಮಣಿದಿದ್ದಾರೆಯೇ ಗೊತ್ತಿಲ್ಲ. ಒಂದು ವೇಳೆ ಮಂಗಳೂರಿನ ಖಾಸಗಿ ಬಸ್ಸುಗಳಿಗೆ ಬಾಗಿಲು ಅಳವಡಿಸುವ ಸ್ಪಷ್ಟ ಆದೇಶವೊಂದು ಹೊರ ಬೀಳದೇ ಇದ್ರೆ ಮುಂದೆ ಇನ್ನಷ್ಟು ಪ್ರಾಣಗಳನ್ನು ಕಳೆದುಕೊಳ್ಳಬೇಕಾದೀತು. ಅದರಲ್ಲೂ ಕೂಡ ಬೆಳಗಿನ ಹೊತ್ತು ಶಾಲಾ ಮಕ್ಕಳು ಬಸ್ಸಿನಲ್ಲಿ ನೇತಾಡಿಕೊಂಡು ಹೋಗ್ತಾರೆ. ಬಸ್ಸು ಡ್ರೈವರ್ಗಳು ಟೈಮಿಂಗ್ಸನ್ನು ಮ್ಯಾನೇಜ್ ಮಾಡುವ ನಿಟ್ಟಿನಲ್ಲಿ ಎಕ್ಸಲೇಟರ್ನಿಂದ ಕಾಲನ್ನು ತೆಗೆಯೋದೇ ಇಲ್ಲ. ಯಮ ದೂತ ಅನ್ನುವಂತೆ ಆ ಬಸ್ಸುಗಳು ಓಡಾಡುತ್ತವೆ. ಹೋಗ್ಲಿ, ಅವುಗಳ ಮೇಲೆ ಏನಾದರೂ ನಮ್ಮ ಟ್ರಾಫಿಕ್ ಪೊಲೀಸರು ಕ್ರಮ ಕೈಗೊಳ್ತಾರ? ಖಂಡಿತ ಇಲ್ಲ. ಮರೆಯಲ್ಲಿ ನಿಂತು ಜನಸಾಮಾನ್ಯರ ಮೇಲೆ ಕೇಸು ಹಾಕುವ ಪ್ರೀತಿ ಈ ಬಸ್ಸುಗಳ ಮೇಲೆ ಕ್ರಮ ಕೈಗೊಳ್ಳುವುದರಲ್ಲಿ ಇವರಿಗೆ ಇಲ್ಲ ಅನ್ನುವಂಥದ್ದು ಸ್ಪಷ್ಟ.
ಇನ್ನು ಮುಂದಾದರೂ ಈ ಬಸ್ಸುಗಳಲ್ಲಿ ಜನ ಹೀಗೆ ನೇತಾಡಿಕೊಂಡು ಹೋಗುವ ಸಂದರ್ಭದಲ್ಲಿ ಅವುಗಳಿಗೆ ದಂಡ ವಿಧಿಸುವ ಕೆಲಸ ಕಟ್ಟುನಿಟ್ಟಾಗಿ ಜಾರಿಯಾದರೆ ಹೀಗೆ ಜನ ಡೋರಿನಿಂದ ಬಿದ್ದು ಸಾಯುವುದಾದರೂ ತಪ್ಪಬಹುದು. ಬಸ್ಸು ಮಾಲೀಕರಿಗಾದರೂ ಒಂದಿಷ್ಟು ಪ್ರಜ್ಞೆ ಅನ್ನೋದು ಬೇಡವೇ? ತಮ್ಮ ಬಸ್ಸಿನಲ್ಲಿ ಪ್ರಯಾಣಿಸುವ ಪ್ರಯಾಣಿಕರ ಸೇಫ್ಟಿ ಅನ್ನೋದು ಅವರಿಗೂ ಕೂಡ ಗೊತ್ತಿದೆ ತಾನೆ? ಹಾಗಿದ್ದ ಮೇಲೆ ಅವರದ್ದೇ ಬಸ್ಸುಗಳಿಗೆ ಬಾಗಿಲುಗಳನ್ನು ಅಳವಡಿಸೋದಕ್ಕೆ ಅದೇನು ಸಮಸ್ಯೆಯೋ ಗೊತ್ತಿಲ್ಲ. ಬಸ್ ಮಾಲೀಕರೇ ಉತ್ತರಿಸಬೇಕು.